ರಾಜ್ಯವನ್ನು ಲೂಟಿ ಮಾಡಲೆಂದೇ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಹಗರಣಗಳ ಸರಮಾಲವನ್ನು ಸುತ್ತುಕೊಂಡು ಇದೀಗ ದಲಿತರ ಶೋಷಣೆಗೂ ನಿಂತಿದೆ. ದಲಿತರ ಸೋ ಸಾವಿನ ಮಟ್ಟಕ್ಕೆ ತಲುಪಿರುವಂಥದ್ದು ಇದು ರಾಜ್ಯ ಕಂಡ ಕೇಳರಿದಂಥ ಒಂದು ಪರಿಸ್ಥಿತಿಗೆ ಈ ಒಂದು ರಾಜ್ಯ ಸರ್ಕಾರ ನಮ್ಮನ್ನೆಲ್ಲರನ್ನ ದೂಡಿದೆ. ಇವತ್ತು ಬೇರೆ ಬೇರೆ ಹಗರಣಗಳು ನಾವಿವತ್ತು ಕಾಣ್ತಾ ಇದ್ದೇವೆ. ಇವತ್ತು ವಾಲ್ಮೀಕಿ ಹಗರಣದ ಬಗ್ಗೆ ನಿಮ್ಗೀಗಾಗಲೇ ಗೊತ್ತಿದೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿ ಈ ಹಗರಣದಲ್ಲಿ ನೇರವಾಗಿ ನೂರಕ್ಕೆ ನೂರು ಶೇಕಡ ಇವತ್ತು ನುಂಗಿದ್ದು ಮಾತ್ರವಲ್ಲದೆ ಇವತ್ತು ಆ ನುಂಗಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ತನಿಖೆಯನ್ನು ಮಾಡದೆ, ಯಾವುದೇ ರೀತಿಯ ಮಂತ್ರಿಗಳಿಗೂ ಶಾಸಕರಿಗೂ ನೋಟಿಸನ್ನು ಕೊಡದೆ ಅದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಮಾಡ್ತಿರುವಂಥ ಸಂದರ್ಭದಲ್ಲಿ ಇ ಡಿ ಮತ್ತು ಮಧ್ಯಪ್ರವೇಶಿಸಿ ಆಗ್ತಾ ಇರುವಂಥ ಎಲ್ಲ ತನಿಖೆ, ಅದರಲ್ಲಿ ಈಗಾಗಲೇ ಮಂತ್ರಿ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದು ಕೊಟ್ಟು ಕೊಟ್ಟಂಥದ್ದು, ಇದೆಲ್ಲ ರೀತಿಯ ಹಗರಣಗಳು ಇವತ್ತು ನಾವು ರಾಜ್ಯದ ಜನರು ಬಹಳ ದುಃಖದಲ್ಲಿ ವಾಲ್ಮೀಕಿ ಹಗರಣದಿಂದ ದಲಿತರಿಗೆ ಆಗಿದಂಥ ನೋವನ್ನು ಇವತ್ತು ಹೇಳ್ತಾ ಇದ್ದಾರೆ. ಅದು ಮಾತ್ರವಲ್ಲ, ಇವತ್ತು ಬಹಳ ದೊಡ್ಡ ರೀತಿಯ ದಲಿತರಿಗೆ ಅನ್ಯಾಯ ಮಾಡಿದ್ದು ಯಾವುದು ಅಂತ ಹೇಳಿದರೆ, ಇವತ್ತು S C P T S P ಅನುದಾನವನ್ನು ಅನ್ಯ ಯೋಜನೆಗೆ ಬಳಕೆ ಮಾಡಿದ್ದು. ಒಂದು ಎರಡು ಸಾವಿರ ಅಲ್ಲ, ಹದಿನಾಲ್ಕರಿಂದ ಹದಿನೈದು ಸಾವಿರ ಕೋಟಿ ರೂಪಾಯಿ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಿಟ್ಟಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗಾಗಿ ಮೀಸಲಿಟ್ಟಂಥ ಹಣವನ್ನು ಗ್ಯಾರಂಟಿ ಮತ್ತು ಇನ್ನಿತರ ಯೋಜನೆಗಳಿಗೆ ಮೀಸಲಿಟ್ ಬದಲಾವಣೆ ಮಾಡಿಕೊಂಡು ಅದರ ಮುಖಾಂತರ ಇವತ್ತು ಬಹಳ ದೊಡ್ಡ ರೀತಿಯಲ್ಲಿ ಬಹಳ ಜನರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಬಂಧುಗಳು ಅವರ ದುಡಿಮೆಗೆ ಮತ್ತು ಅವರ ಸಂಪೂರ್ಣ ಅವರ ಏಳಿಗೆಗೆ ಒಂದು ರೀತಿಯಲ್ಲಿ ತಲೆಗೆ ಕಲ್ಲನ್ನು ಹಾಕಿದಂಥ ಇವತ್ತಿನ ಈ ಸರ್ಕಾರ ಇವತ್ತು ದಲಿತ ವಿರೋಧಿ ಅಂತ ಹೇಳುವಂಥದ್ದು ಇವತ್ತು ಸ್ಪಷ್ಟವಾದ ಮಾಹಿತಿ, ಸ್ಪಷ್ಟವಾದ ನಿಲುವನ್ನು ತೋರಿಸ್ತಾ ಇದೆ. ಅದು ಮಾತ್ರವಲ್ಲ, ಇವತ್ತು ಮೂಡ ಹಗರಣದ ಬಗ್ಗೆ ಈಗಾಗಲೇ ಮೂಡ ಹಗರಣದ ಬಗ್ಗೆ ಬಹಳಷ್ಟು ವಿಚಾರಗಳು ಮಾಧ್ಯಮದಲ್ಲಿ ಬೆಳಕಿಗೆ ಬಂದದ್ದು. ಅದರಗೋಸ್ಕರವೇ ನಮ್ಮ ರಾಜ್ಯದ ಅಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರು, ಅದೇ ರೀತಿ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು, ಅದೇ ರೀತಿ ಕೇಂದ್ರದ ಮಂತ್ರಿಗಳು ಮತ್ತು ಜೆ ಡಿ ಎಸ್ ಪ್ರಮುಖರು ಆಗಿರುವಂಥ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಎನ್ ಡಿ ಎ ಪಾದಯಾತ್ರೆಯನ್ನು ಈಗಾಗಲೇ ಕೈಗೆತ್ತಿಕೊಂಡಿದೆ. ಆ ಪಾದಯಾತ್ರೆ ಮುಖಾಂತರ ಒಂದು ಬಹಳ ದೊಡ್ಡ ಹಗರಣ, ಮುಖ್ಯಮಂತ್ರಿಯೇ ನೇರವಾಗಿ ಅವರ ಪತ್ನಿಗೆ ಸಿಕ್ಕಿದಂಥ ಈ ಸೈಟುಗಳು ನೇರವಾಗಿ ಇದರಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಬರುವಂಥ ಆರೋಪ ಮತ್ತು ಸಾಬೀತಾಗುವಂಥದ್ದು ಇದೆಲ್ಲವನ್ನು ಕಂಡಾಗ ಎಲ್ಲೋ ಒಂದು ಕಡೆ ಫಿಫ್ಟಿ ಫಿಫ್ಟಿ ಅನುಪಾತ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಹದಿನಾಲ್ಕು ಸೈಟನ್ನು ಪಡ್ಕೊಂಡು ಭಾಳ ದೊಡ್ಡ ಮೊತ್ತದ ಹಣ ಹಣದ ಸ್ಥಳವನ್ನು ಇವತ್ತು ಮುಖ್ಯಮಂತ್ರಿಗಳು ಅಧಿಕಾರದ ಅವಧಿಯಲ್ಲಿ ಅವರು ಉಪಮುಖ್ಯಮಂತ್ರಿಗಳಾಗಿರುವಂಥ ಸಂದರ್ಭದಲ್ಲಿ ಅದನ್ನು ಡಿನೋಟಿಫಿಕೇಷನ್ ಮಾಡೋ ಮುಖಾಂತರ ಆ ಜಾಗದ ಅಷ್ಟೊಂದು ದೊಡ್ಡ ಮೊತ್ತದ ಅವರ ಅಧಿಕಾರದ ವ್ಯಾಪ್ತಿಯ ಅದರ ಲಾಭವನ್ನು ಪಡ್ಕೊಂಡು ಅದರ ಈ ಸ್ಥಳವನ್ನು, ಈ ಜಾಗವನ್ನು, ಈ ಸೈಟನ್ನು ನುಂಗಿದ್ದಾರೆ ಅಂತ ಹೇಳುವಂಥದ್ದು ಸ್ಪಷ್ಟವಾದ ಚಿತ್ರಣಗಳು ಬರ್ತಾ ಇದೆ. ಇದಕ್ಕೆ ರಾಜ್ಯದಲ್ಲಿ ಸರ್ಕಾರಿ ಅಧಿಕಾರಿಗಳ ವರ್ಗಾವಣೆಯನ್ನು ದೊಡ್ಡ ರೀತಿಯಲ್ಲಿ ದಂಧೆ ಮಾಡಿಕೊಂಡು ಇವತ್ತು ಆ ವರ್ಗಾವಣೆಯನ್ನು ನಾನು ಸಹಜವಾಗಿ ಕೇಳಬೇಕು ಅಂತ ಹೇಳಿದ್ರೆ ನೋಡಿ ಯಾವ ರೀತಿಯಲ್ಲಿ ಮಾಡ್ತಾರೆ ಅಂತ ಹೇಳೋದು ನಿಮ್ಗೆ ಆಶ್ಚರ್ಯ ಆಗುತ್ತೆ. ಮಾಧ್ಯಮದಲ್ಲಿ ಮಂಗಳೂರಿನಲ್ಲಿರುವಂಥ ಒಂದು ಎಕ್ಸಿಕ್ಯೂಟಿವ್ ಇಂಜಿನಿಯರಿಗೆ ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೆಡ್ ಆಫೀಸಿಗೆ ವರದಿ ಮಾಡಿ ನೀವು ರಿಪೋರ್ಟ್ ಟು ಹೆಡ್ ಆಫೀಸ್ ಅಂತ ಬರ್ತದೆ. ಒಂದು ತಿಂಗಳಾದ ನಂತರ ಪುನರಪಿ ಅವನು ಅದೇ ಸ್ಥಾನಕ್ಕೆ ಬರ್ತಾನೆ ಅಂತೇಳಿ ಆದರೆ ರಿಪೋರ್ಟ್ ಟು ಹೆಡ್ ಆಫೀಸ್ ಹೇಳಿದ್ದು ಯಾಕೆ, ಪುನರಪಿ ಇಲ್ಲಿಯೇ ಆರ್ಡರ್ ಬರೋದು ಯಾಕೆ? ಒಂದೆರಡು ಅಧಿಕಾರಿಗಳು ನೂರಾರು ಜನರಿಗೆ ಈ ರೀತಿ ಆಗ್ತಾ ಇದೆ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ. ನೀವು ಟ್ರಾನ್ಸ್ಫರ್ ಮಾಡೋ ಉದ್ದೇಶ ಅವನು ತುಂಬ ವರ್ಷದಿಂದ ಇದ್ದಾನೆ ಅಥವಾ ಇಲ್ಲಿ ಏನಾದರೂ ಅವನು ತೊಂದರೆ ಮಾಡ್ತಾನೆ ಅಂತ ಹೇಳೋದು ನಿಮಗೆ ಘಂಟಾಘೋಷವಾಗಿ ನಿಮ್ಮ ಮನಸ್ಸಿಗೆ ಗೊತ್ತಿದ್ದರೆ ನೀವು ಅವನನ್ನು ಟ್ರಾನ್ಸ್ಫರ್ ಮಾಡ್ತೀರಿ. ಇಲ್ಲ, ಅವನನ್ನು ರಿಪೋರ್ಟ್ ಟು ಹೆಡ್ ಆಫೀಸ್ ಅಂತ ಹೇಳೋದು, ಅವ್ರ ಮಂತ್ರಿಗಳಿಗೂ ಇನ್ನು ಅಧಿಕಾರಿಗಳಿಗೂ ಮೇಲಿನ ಅಧಿಕಾರಿಗಳು ಮಾತಾಡಿಸಿ ಏನು ಕೊಡಬೇಕಾದದ್ದು ಕೊಡೋದು, ಅದರ ನಂತರ ಪುನರಪಿ ಇದೇ ಸ್ಥಾನಕ್ಕೆ ಬಂದು ಕೂತ್ಕೊಳ್ಳೋದು ಅಂತೇಳಿ ಆದರೆ ಅವರ ಕೆಳ ಅಧಿಕಾರಿಗಳ ಮಾನಸಿಕತೆ ಏನು, ಜನರಿಗೆ ಯಾವ ರೀತಿ ನ್ಯಾಯವನ್ನು ಕೊಡಬಲ್ಲರವರು ಅಂತ ಹೇಳುವಂಥದ್ದು ಕೂಡ ಪ್ರಶ್ನಾರ್ಥಕ ಚಿಹ್ನೆ. ಇದೊಂದು ಇದರ ಬಗ್ಗೆ ನಾನು ಹೇಳಿದ್ದು ಅಂತ ಹೇಳುವಂಥದ್ದಲ್ಲ, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿಯವರೇ ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿದ್ದು, ವೇದವ್ಯಾಸ ಕಾಮತ್ ಹೇಳಿದ್ದು ಅಂತ ಹೇಳುವಂಥದ್ದಲ್ಲ, ಕಾಂಗ್ರೆಸ್ ಪಕ್ಷದ ಸಹ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಹೇಳಬೇಕು ಅಂತೇಳಿ ಆದರೆ ಅವರ ಕಣ್ಣಿಗೆ ದಿನನಿತ್ಯ ಕಾಣುವಂಥದ್ದು. ಅಷ್ಟು ಮಾತ್ರವಲ್ಲ, ಇವತ್ತು ಮಾಧ್ಯಮದಲ್ಲಿ ಮೊನ್ನೆ ಇತ್ತೀಚೆಗೆ ಬಂದದ್ದು K D B industrial estate ಝೋನ್ನ ಇದರಲ್ಲಿ ಅವ್ಯವಹಾರ, ಪ್ರವಾಸೋದ್ಯಮದ ವ್ಯವಸ್ಥೆಯಲ್ಲಿ ಅವ್ಯವಹಾರ, ವಕ್ಫ್ ಇಲಾಖೆ ಮತ್ತು ಮೈನಾರಿಟಿ ಇಲಾಖೆಯಲ್ಲಿ ಅವ್ಯವಹಾರ ಮಾಧ್ಯಮದಲ್ಲಿ ಬಂದದ್ದನ್ನು ಉಲ್ಲೇಖ ಮಾಡಿ ಮಾತಾಡ್ತಾ ಇದ್ದೇನೆ ನಾನು. ಮಾಧ್ಯಮದಲ್ಲಿ ಈ ರೀತಿ ಬರ್ತಾ ಇದೆ ಅಂತ ಹೇಳಿದರೆ ಎಲ್ಲೋ ಒಂದು ಕಡೆ ಒಂದು ಕೈಯಿಂದ ಚಪ್ಪಾಳೆ ಆಗಲ್ಲ, ಎರಡು ಕೈಯಿಂದ ಚಪ್ಪಾಳೆ ಆಗ್ತದೆ. ಹಾಗಾಗಿ ಮಾಧ್ಯಮದವರಿಗೆ ಇದರ ಬಗ್ಗೆ ಮಾಹಿತಿಗಳು ಲಭಿಸದೆ ಇದು ಹಾಕುವುದಿಲ್ಲ ಅಂತ ಹೇಳೋದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಹಾಗಾಗಿ ಈ ರೀತಿಯ ಮಾಧ್ಯಮಗಳಲ್ಲಿ ಕೂಡ ಬರ್ತಾ ಇದೆ, ಜನರು ನೋಡ್ತಾ ಇದ್ದಾರೆ. ಪ್ರತಿಯೊಂದು ಇಲಾಖಾ ಇಲಾಖೆಯಲ್ಲಿ ನಾನು ಮುಂದು ನಾನು ಮುಂದು ನನ್ನ ಇಲಾಖೆಯಲ್ಲಿ ಜಾಸ್ತಿ ಹಗರಣ ಆಗಬೇಕು ಹಗರಣ ಆಗಬೇಕು ಅಂತೇಳೋ ರೀತಿಯ ಮಾನಸಿಕತೆಯಲ್ಲಿ ಕಾಂಗ್ರೆಸ್ ಇದ್ದಾರಾ ಅಂತ ಹೇಳುವಂಥದ್ದು ಇವತ್ತು ಭಾಳ ಚಿಂತಾಜನಕ ಪರಿಸ್ಥಿತಿ. ಅದರ ಒಟ್ಟಿಗೆ ಇವತ್ತು ಕರಾವಳಿಯ ಭಾಗದಲ್ಲಿ ನಾವು ನೋಡ್ತಾ ಇದ್ದೇವೆ, ಇಡೀ ರಾಜ್ಯದಲ್ಲೇ ಲಾ ಆ್ಯಂಡ್ ಆರ್ಡರ್ ಫೇಲ್ ಆದದ್ದು, ಅಲ್ಲಲ್ಲಿ ಆಗುವಂಥ ಘಟನೆಗಳು ನಾವು ನೋಡ್ತಾ ಇದ್ದೇವೆ, ಬಹಳಷ್ಟು ಘಟನೆಗಳು. ಇವತ್ತು ಕರಾವಳಿ ಇಲಾಖೆಯಲ್ಲಿ, ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರೋ ಮುಸುಕುದಾರಿಗಳು ಬಂದು ಮನೆಗೆ ಬೆಲ್ ಹೊಡೆದ್ರಂತೆ, ಒಂದು ರೀತಿ ಯಾವ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ ಇವತ್ತು ನೋಡಿ. ಯಾರೋ ಮನೆಗೆ ಬರುವಂಥದ್ದು, ಅವ್ರು ಯಾರಂತ ಗೊತ್ತಿಲ್ಲ. ಇವತ್ತಿನ ತನಕ ಬಂದು ಹೋದವರು ಒಂದು ವಾರ ಆದರೂ ಅವರು ಬೆಲ್ ಹೊಡೆದವರು ಯಾರಂತ ಹುಡುಕ್ಲಿಕ್ಕಾಗಲ್ಲ. ಅವರು ವೆಹಿಕಲಲ್ಲಿ ಬಂದಿದ್ದಾರೆ, ಉನ್ನತ ಅಧಿಕಾರಿಗಳ ಥರ ಬರ್ತಾರೆ, ಈ ರೀತಿಯಲ್ಲೆಲ್ಲ ಬರ್ತಾರೆ, ಎಲ್ಲೆಲ್ಲೋ ಬಂದು ಹೋಗ್ತಾರೆ, ಅವರು ಮನೆಗೆ ಬಂದು ದರೋಡೆ ಮಾಡ್ಲಿಕ್ಕೆ ಬರ್ತಾರೆ, ಈ ರೀತಿಯಲ್ಲೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ. ಆದರೆ ಯಾರನ್ನು ಕೂಡ ನಮ್ಮ ಎರಡು ಜಿಲ್ಲೆಯಲ್ಲಿ ಹಾಗಾದರೆ ಎಲ್ಲಿ ನಾವು ಸುರಕ್ಷಿತವಾಗಿದ್ದೇವೆ? ಹಾಗಾಗಿ ಲಾ ಆ್ಯಂಡ್ ಆರ್ಡರ್ ಕೂಡ ಸಂಪೂರ್ಣವಾಗಿ ವಿಫಲವಾಗಿದೆ. ನಾನು ಒಂದು ಮಾತನ್ನು ಇವತ್ತು ಉಲ್ಲೇಖ ಮಾಡಬೇಕು. ನಮ್ಮ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಬಗ್ಗೆ ನಮ್ಮ ವಿರೋಧವಿಲ್ಲ. ಅಧಿಕಾರಿಗಳಿಗೆ ಸ್ಪಷ್ಟವಾಗಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಇವರು ಕಾಂಗ್ರೆಸ್ನವರು ಅಂತ ಹೇಳುವಂಥದ್ದು ಸ್ಪಷ್ಟವಾಗಿ. ಅವರು ಇಲ್ಲಾದರೆ ಅವರನ್ನು ಟ್ರಾನ್ಸ್ಫರ್ ಮಾಡುವಂಥದ್ದು, ಇಲ್ಲಾದರೆ ಅವರಿಗೆಲ್ಲ ಒಂದು ಕಡೆ ಮಾನಸಿಕವಾಗಿ ಹಿಂಸೆ ಕೊಡುವಂಥದ್ದು ಮಾಡ್ತಾ ಇದ್ದಾರೆ. ಇದು ಸರ್ಕಾರದಿಂದ ಆಗ್ತಾ ಇದೆ. ಅದಕ್ಕಾಗಿ ಪೊಲೀಸರು ಈ ರೀತಿಯ ಘಟನೆಗಳನ್ನು ಇಡೀ ರಾಜ್ಯದಲ್ಲಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಒಂದು ಅದನ್ನು ಹೆಡೆಮುರಿದು ಅದನ್ನು ಸ್ಪಷ್ಟವಾಗಿ ಜನರಿಗೆ ಒಂದು ಒಂದು ಸುಖದ ವಾತಾವರಣವನ್ನು ಕೊಡಲಿಕ್ಕೆ ಸಾಕ್ತಾ ಸಾಧ್ಯ ಆಗ್ತಾ ಇಲ್ಲ ಅಂತೇಳಿ. ಅದಕ್ಕೊಂದು ಉದಾಹರಣೆ, ಇವತ್ತು ಪಿ ಎಸ್ ಐ ಪರಶುರಾಮ ಸಾವು. ಒಂದು ಪೊಲೀಸ್ ಅಧಿಕಾರಿ ಅವರು ನನ್ನ ಮಕ್ಕಳಿಲ್ಲಿ ಕಲಿತಾ ಇದ್ದಾರೆ, ನನಗೆ ಇನ್ನು ಸ್ವಲ್ಪ ತಿಂಗಳು ಕೊಡಿ ಅಂತ ಹೇಳಿದರೆ ನೀನು ದುಡ್ಡು ಕೊಡಲಿಕ್ಕಾಗಲ್ಲ, ನೀನು ಹೊರಗಡೆ ನಡಿ, ನಿನಗೆ ಕಳಿಸ್ಬೇಕು ಅಂತೇಳಿ ಕಳಿಸ್ತಾರೆ ಅಂತೇಳಿ. ಆದರೆ ಪಾಪ ಅವನು ಹೆಂಡತಿ ಹತ್ರ ಹೋಗಿ ಕಣ್ಣೀರು ಹಾಕಿ ಹೇಳ್ತಾನೆ, ನಾನು ಬಂದು ಏಳು ತಿಂಗಳಾಗಲಿಲ್ಲ, ಟ್ರಾನ್ಸ್ಫರ್ ಮಾಡುವ ಅವಕಾಶಗಳು ಯಾಕೆ? ಅವರ ಹೆಂಡತಿ ಮಾಧ್ಯಮದಲ್ಲಿ ಹೇಳ್ತಾರೆ, ಮೂವತ್ತು ಲಕ್ಷ ರೂಪಾಯಿ ಶಾಸಕರು ಮತ್ತು ಶಾಸಕರ ಮಗ ಕೇಳಿದರು, ಸ್ವಾಮಿ ನಾವು ಕೂಡ ಸರ್ಕಾರದ ಆಡಳಿತ ಪಕ್ಷದಲ್ಲಿದ್ವಿ, ನಾವು ಕೂಡ ಪೊಲೀಸ್ ಇಲಾಖೆ ಟ್ರಾನ್ಸ್ಫರ್ಗಳು ಅವರ ಅವಧಿ ಮೀರಿದ ಸಂದರ್ಭದಲ್ಲಿ ಮಾಡಿದ್ದು ನಮ್ಮ ಸರ್ಕಾರದಲ್ಲಿ ಕೂಡ ಇದೆ. ಆದರೆ ಈ ರೀತಿಯ ಹಗರಣಗಳನ್ನು ನಾವು ಎಲ್ಲಿಯೂ ಒಂದು police S I A S I inspector ಲೆವೆಲ್ನಲ್ಲಿ ಕೂಡ ಈ ರೀತಿಯ ಒಂದು ಹಿಂಸೆಯನ್ನು ಅವರಿಗೆ ಕೊಡುವಂಥದ್ದು, ಅವರಿಗೆ ಕೆಲಸ ಮಾಡಲಿಕ್ಕೆ ಬಿಡದೆ ಅವರು ಈ ರೀತಿಯ ಮಾನಸಿಕ ಒತ್ತಡದಿಂದ ಈ ಅವರು ಅವರು ಆತ್ಮಹತ್ಯೆ ಮಾಡಿಕೊಳ್ಬೇಕಾದಂಥ ವಾತಾವರಣ ಇವತ್ತು ಸೃಷ್ಟಿಯಾಗ್ತಾ ಇದೆ ಅಂತ ಹೇಳಿದರೆ, ಇವತ್ತು ಸರ್ಕಾರ ಯಾವ ರೀತಿಯಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ ಅಂತ ಹೇಳುವಂಥದ್ದು ಇವತ್ತು ಕಾಣ್ತಾ ಇದೆ. ಈ ಹಿಂದೆ ವಾಲ್ಮೀಕಿ ಹಗರಣ ಆದಾಗ ಕೂಡ ಶಾಸಕರನ್ನು ಯಾವುದೇ ರೀತಿಯ ತನಿಖೆಗೆ ಕರೀಲಿಲ್ಲ. ಈಗ ಈ ಹೆಸರು ಬರ್ತಾ ಇದೆ, ಶಾಸಕರ ಮೇಲೆ ಎಫ್ ಐ ಆರ್ ಆಗಿದೆ, ಆಗ್ತಾ ಇದೆ, ಆಗಿದೆ ಅಂತೇಳಿ ಪತ್ರಿಕೆ ಮಾಧ್ಯಮದಲ್ಲಿ ಬರ್ತಾ ಇದೆ. ಜನರು ಮತ್ತು ಅವರ ಹೆಂಡತಿ ಮತ್ತು ಅವರ ಕುಟುಂಬದವರು ನೇರವಾಗಿ ಸರ್ಕಾರದ ಶಾಸಕರ ಮೇಲೆ ಹಾಕ್ತಾ ಇದ್ದಾರೆ. ಅವರಿಗೊಂದು ತನಿಖೆಗೆ ನೀವು ಆದೇಶ ಕೊಟ್ರಾ? ಅವ್ರು ತನಿಖೆಗೆ ಬನ್ನಿ ಅಂತ ಹೇಳ್ಬೇಕಲ್ಲ, ಏನಾಗಿದೆ ಅಂತ ನಿಮಗೆ ಅವ್ರು ಹೇಳ್ತಾ ಇದ್ದಾರಪ್ಪ ಏನು ಅಂತೇಳಿ ಕೇಳಬೇಕು. ಅದೇ ಬಿ ಜೆ ಪಿ ಕಾರ್ಯಕರ್ತರು ಯಾರೋ ಒಬ್ಬರು ಫೇಸ್ಬುಕ್ಕಲ್ಲಿ ಬರೆದ್ರು ಅಂತ ಹೇಳಿಕೊಂಡು ತೆಗೆದು ಎಫ್ ಐ ಆರ್ ಹಾಕಿ ಒಳಗಡೆ ಹಾಕ್ತೀರಲ್ಲ, ಯಾಕೆ ಅಂತ ಹೇಳಿದ್ರೆ ನಿಮ್ಮ ಶಾಸಕ ಅಂತ ಹೇಳುವ ಕಾರಣ ನೀವು ಅವರಿಗೆ ಈ ರೀತಿಯ ರಕ್ಷಣೆಯನ್ನು ತಮ್ಮ ಶಾಸಕರಿಗೆ, ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ಕೊಡ್ತಾ ಇದ್ರಿ. ಅದರ ಮುಖಾಂತರ ಇವತ್ತು ನಮಗೆ ಬಹಳ ದುಃಖ ಈ ರೀತಿಯ ಅಧಿಕಾರಿಗಳು ಸುಸೈಡ್ ಮಾಡ್ಕೊಳ್ಳುವಂಥದ್ದು. ಈ ವಾಲ್ಮೀಕಿ ಹಗರಣದಲ್ಲಿ ಕೂಡ ಪಾಪ ಚಂದ್ರಶೇಖರ್ ಸುಸೈಡ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರು. ಈ ಹಗರಣಗಳು, ಬ್ರಹ್ಮಾಂಡ ಭ್ರಷ್ಟಾಚಾರದ ಹಗರಣಗಳು ಬೆಳಕಿಗೆ ಬರ್ತಿಲ್ಲ. ಹಾಗಾಗಿ ಅಧಿಕಾರಿಗಳು ಕೂಡ ಸುರಕ್ಷಿತವಾಗಿಲ್ಲದಂಥ ವಾತಾವರಣ ಮತ್ತು ಸಾರ್ವಜನಿಕರು ಕೂಡ ರಾಜ್ಯದ ಜನತೆ ಸುರಕ್ಷಿತವಾಗಿಲ್ಲದಂಥ ವಾತಾವರಣ.